ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಟಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು. ಇದೇ ಒಂದು ಪಂಚಾಯಿತಿಯಲ್ಲಿ ಎರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಸರಿಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬರ್ತಿರುವಂತಹ ಈ ಭಾಗದ Congress ಇನ ಮುಖಂಡರಾದ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ, ಹಾರ್ದಿಕವಾದ ಸ್ವಾಗತ.
ನಮಸ್ತೆ ಸರ್.
ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್?
ಸರ್, ನಾವು ಹಿಂಗೆ ಸಾರ್ವಜನಿಕರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೋ, ಸಣ್ಣ ಪುಟ್ಟ ಅವ್ರ ಜನ ಅವ್ರಿಗೆ ಒಂದು ಮಾಹಿತಿ ಕೊಡೋದು, ಒಂದು ಏನೋ ಸರ್ಕಾರದ ಸವಲತ್ತು, ಇನ್ನೊಂದು ಮತ್ತೊಂದು ಅವ್ರಿಗೆ ಅವ್ರ ಜ ಕಷ್ಟ ಸುಖದಲ್ಲಿ ಸ್ಪಂದಿಸ್ತಾ ಇದ್ದೋ.
ಹ್ಮ್ ಹ್ಮ್ ಹ್ಮ್
ಸಾರ್ವಜನಿಕರು ನೀವು ರಾಜಕೀಯವಾಗಿ ಮುಂದೆ ಬರಬೇಕು ಅಂತ ನಮಗೆ ಒತ್ತು ಕೊಟ್ಟರು.
ಹ್ಮ್
ಹಾಗಾಗಿ ನಾವು ಮುಂದೆ ಬಂದ ಸರ್.
ಸರ್, ತಾವು ಈ ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹಿಸಿದ ಆದರ್ಶ ವ್ಯಕ್ತಿ ಅಂದರೆ ಒಂದು ಪರ್ಟಿಕ್ಯುಲರ್ ಒಬ್ಬರೇ ಅಂತ ಹೆಸರು ತಗೋಬೋದಾ, ಇಡೀ ನಿಮ್ಮ ಒಂದು ಕ್ಷೇತ್ರದ ಜನ ಅಂತ ಹೇಳ್ಬೋದು?
ಕ್ಷೇತ್ರದ ಜನ ಸುಮಾರು ಜನ ಇದ್ದಾರೆ, ಕ್ಷೇತ್ರದ ಜನ ಇದ್ದಾರೆ.
ಹ್ಮ್ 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 ಸರ್, ಈಗ ತಾವು ಆಯ್ಕೆ ಆದಮೇಲೆ ಈ ಭಾಗದ ಮತದಾರರು, ನಿಮ್ಮ ಮತದಾರರು ನಿಮ್ಮನ್ನು ಕೇಳುವಂಥದ್ದೇ ಮೂಲಭೂತ ಸೌಕರ್ಯ.
ಹೌದು.
ನಮ್ಮ ಒಂದು ಸಮೀಕ್ಷೆಯಲ್ಲಿ ಏನು ಬಂದಿದೆ ಅಂದರೆ, ಮೊದಲು ಈ ಒಂದು ವ್ಯವಸ್ಥೆ ಈ ಕುಲ್ಗಟ್ಟು ಹೋಗಿತ್ತು, ಏನು ಒಂದು ರಸ್ತೆನೂ ಇರಲಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ ಅಂತ.
ಹೌದು
ನೀವು ಆಯ್ಕೆ ಆದಮೇಲೆ ಇದಕ್ಕೆ ಯಾವ ರೀತಿ ಒತ್ತು ಕೊಟ್ಟು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ರಿ ಸರ್ ತಾವು?
ನಾವು ಇದು ಒತ್ತು ಅಂದರೆ ನಾವು ಸಾರ್ವಜನಿಕರಿಗೆ ಏನು ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಮತ್ತೆ ಗ್ರಾಮ ನೈರ್ಮಲ್ಯ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಪ್ರತಿ ಬೀದಿ ದೀಪ, ಮತ್ತೆ ಮನೆಗಳು, ಸರ್ಕಾರದಿಂದ ಮನೆಗಳನ್ನು ತಂದು ನಾವು ಸರ್ಕಾರದ ಲೆವೆಲಲ್ಲಿ ಬಡವರಿಗೆ ತಲುಪಿಸುವ ತಲುಪು ಬಡವರಿಗೆ ತಲುಪಬೇಕು. ಅವರು ಮುಂದೆ ಬರಬೇಕು ಅಂದ್ರೆ ಆರ್ಥಿಕವಾಗಿ ಅವ್ರಿಗೇನು ಒಂದು ಕುಂದು ಕೊರತೆ ಇದೆ ಅವ್ರ ಹತ್ರ ನಾವು ಕುಂತ್ಕೊಂಡು ಅವ್ರ ಮನೇಲಿ ನಾವು ಮಾತಾಡಿ ಅವ್ರ ಕಷ್ಟ ಸುಖ ಏನು, ಯಾವ್ದ್ರ ಬಗ್ಗೆ, ಅವ್ರ ಮಕ್ಕಳು ಎಜುಕೇಶನ್ ಬಗ್ಗೆ ಇರ್ಬೋದು, ಪ್ರತಿಯೊಂದಕ್ಕೂ ನಾವು ಅವರಿಗೆ ಸಪೋರ್ಟ್ ಕೊಡೋದು, ನಮ್ದು ಮಾರ್ಗದರ್ಶನ ಕೊಡೋದು, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಅವರಿಗೆ ಒತ್ತು ಕೊಟ್ಟು ಸಪೋರ್ಟ್ ಕೊಟ್ಟು, ಮತ್ತೆ ನಮ್ಮಿಂದ ಬಿಟ್ಟು ನೆಕ್ಸ್ಟ್ ಮುಂದಕ್ಕೆ ನಾವು ಅವ್ರ ಸರ್ಕಾರದ ಲೆವೆಲಲ್ಲಿ, ಬೇರೆ ಲೆವೆಲಲ್ಲಿ, ಪಂಚಾಯತಿ ಲೆವೆಲಲ್ಲಿ ಏನೋ ಒಂದು ಅನುದಾನಗಳು ಇರ್ಬೋದು, ನಮ್ಮ ಗ್ರಾಮ ಇದರಲ್ಲಿ ಶಾಸಕರ ಅವಧಿಯಲ್ಲಿ ಎಲ್ಲ ಅನುದಾನಗಳು ಕೊಡಿಸೋದು, ಅವರು ತಲುಪಿಸೋದು, ಹಾಗಾಗಿ ನಾವು ಅವ್ರ ಸೇವೆ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಈಗ ಸಂಪೂರ್ಣವಾಗಿ ಸರಿ ಇದೆಯಾ ಸರ್? ಯಾಕಂದ್ರೆ ಈಗ ಎಲ್ಲ ಕಡೆನೂ ಜೆ ಜೆ ಎಮ್ ಇಂದು ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಂದ ಮೇಲೆ ಸಿಗ್ತಾ ಇದೆ. ಇದು ಜೆ ಜೆ ಎಂ ಬರೋಕ್ಕಿಂತ ಮುಂಚೆನೇ ನೀವೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಸರಿಪಡಿಸಿದ್ರ ಈ ಭಾಗದಲ್ಲಿ?
ಹೌದು, ನಾವು ಮುಂದೆ ರಾಜಕೀಯವಾಗಿ ಬರಬೇಕು ಅಂತ ಅಂದ್ರೆ ಬರೋತಿ ನಮ್ಮೂರಿನಲ್ಲಿ ಮೂಲಭೂತ ಸೌಕರ್ಯ ತುಂಬಾ ತೊಂದರೆ ಇತ್ತು. ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ ನಮಗೆ. ಬಹಳ ಕುಡಿಯೋ ನೀರಿಗೆ ದಿನನಿತ್ಯ ಬಿಂದಿಗೆಗಳ್ನ ಇಟ್ಕೊಂಡು, ಕೊಳಗಳ್ನ ಇಟ್ಕೊಂಡು ಜನ ಕಾಯ್ತಾ ಇರೋರು. ಹಾಗಾಗಿ ನಾವು ಅವ್ರು ನಮ್ಮ ಶಾಸಕರು ಇದ್ರಲ್ಲ, ಮಾನ್ಯ ಶಾಸಕರು ಬಿ ಬಿ ರಾಮಸ್ವಾಮಿ ಗೌಡರು ಅಂತ ಇದ್ರು ಮೊದಲು ಸ್ಟಾರ್ಟಿಂಗ್ Congress ಸರ್ಕಾರದಲ್ಲಿ, ಅಲ್ಲ Congress ಎಮ್ ಎಲ್ ಎ ಇದ್ರು, ಇಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಅವತ್ತಿನ ದಿವಸ ನಾವು ಅವ್ರನ್ನ ಮಾನ್ಯ ಶಾಸ ಶಾಸಕರ ಹತ್ರ ಹೋರಾಟ ಮಾಡಿ ನಮಗೆ ಬೋರ್ವೆಲ್ ಇರ್ಬೋದು, ಮತ್ತೆ ಕುಡಿಯೋ ನೀರಿಗೆ ಪೈಪ್ಲೈನ್ ಇರ್ಬೋದು, ಸಿಸ್ಟಮ್ ಇರ್ಬೋದು, ಅದನ್ನೆಲ್ಲ ಅಳವಡಿಸ್ಕೊಂಡು ಓವರ್ ಟ್ಯಾಂಕು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೋ. ಆದರೆ ಇತ್ತೀಚೆಗೆ ಇವಾಗ ಸೆಂಟ್ರಲ್ ಗೌರ್ಮೆಂಟಿಂದ ಏನೀಗ ಮನೆ ಮನೆ ಗಂಗೆ ಅಂತ ಬಂದಿದೆ ಇವಾಗ, ಅದರಲ್ಲಿ ಎಲ್ಲ ಇನ್ನೂ ಅನುಕೂಲ ಆಗಿದೆ. ಈಗೆಲ್ಲ ನೀರಿಂದೇನು ತೊಂದರೆ ಇಲ್ಲ, ಇವಾಗೆಲ್ಲ ಅನುಕೂಲ ಇದೆ ನಮಗೆ, ಚೆನ್ನಾಗಿದೆ.
ಸರ್, ಮಾನ್ಯ ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಕಂಡಂಥ ಒಂದು ಕನಸು M G N R E G ಅನ್ನಕ್ಕಂಥದ್ದು ಉದ್ಯೋಗ ಖಾತ್ರಿ, ಈ ಒಂದು ಎಲ್ಲ ಭಾಗದಲ್ಲೂ ಎಲ್ಲ ಪಂಚಾಯತಿಯಲ್ಲಿ ಜಾರಿಯಾಗಿ ಸುಮಾರು ವರ್ಷದಿಂದ ಕೆಲಸ ಮಾಡ್ಕೊತ ಬರ್ತಾ ಇದ್ದಾರೆ. ಪಂಚಾಯತಿಗೆ ಅಷ್ಟು ಅನುದಾನ ಇಲ್ದಿರೋ ಕಾರಣ ಈ ಒಂದು ಉದ್ಯೋಗ ಖಾತ್ರಿಯಲ್ಲಿ ಎಷ್ಟು ಬೇಕಾದರೂ ನೀವು ಕೆಲಸ ಮಾಡಿಸ್ಬೋದು ಅನ್ನೋಕ್ಕಂಥದ್ದು ಇದಕ್ಕೆ ಅಂತ ಒಂದು ಇದು ಮಾಡಿರುವಂಥದ್ದು N R E G. N R E ಜಿಯಲ್ಲಿ ನಿಮ್ಮ ಒಂದು ಭಾಗಕ್ಕೆ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ರೆ ಸರ್ ತಾವು, ಏನೆಲ್ಲ ಕೆಲಸ ಆಗಿತ್ತು?
ಅದರಿಂದ ನಾವು ಅದನ್ನು ಉಪಯೋಗಿಸ್ಕೊಂಡು ಎನ್ ಆರ್ ಇ ಜಿ ಏನು ಸ್ಕೀಮ್ ಇದೆ ಗ್ರಾಮದಲ್ಲಿ ಉಪಯೋಗಿಸ್ಕೊಂಡು, ಮತ್ತೆ ಚರಂಡಿ, ರಸ್ತೆ, ಮತ್ತೆ ರೈತರು ತೋಟಗಾರಿಕೆ, ಬದು ನಿರ್ಮಾಣ, ಮತ್ತೆ ದನಿನ ಕೊಟ್ಟಿಗೆಗಳು, ಇಂಡಿವಿಜುವಲ್ ವರ್ಕ್ಗಳು, ಎಲ್ಲದರಲ್ಲೂ ನಾವು ಒತ್ತು ಕೊಟ್ಟಿದ್ದೀವಿ ರೈತರಿಗೆ. ಅದರಿಂದ ಅಭಿವೃದ್ಧಿ ಆಗಿದೆ, ಒಳ್ಳೇದಾಗಿದೆ ಸಾರ್ವಜನಿಕರಿಗೆ ಮತ್ತು ಗ್ರಾಮಗಳು ಗ್ರಾಮನೂ ಅಭಿವೃದ್ಧಿ ಮಾಡಿದ್ದೀವಿ ಆ ಒಂದು ಸ್ಕೀಮಲ್ಲಿ. ಅದರಿಂದ ತುಂಬ ರೈತರಿಗೂ ಅನುಕೂಲ ಆಗಿದೆ, ಸಾರ್ವಜನಿಕರಿಗೂ ಅನುಕೂಲ ಆಗಿದೆ, ಗ್ರಾಮನೂ ಅಭಿವೃದ್ಧಿ ಆಗಿದೆ.
ಸರ್, ನಿಮ್ಮ ಒಂದು ಊರನ್ನು ಸ್ವಚ್ಛವಾಗಿ ಯಾವ ರೀತಿ ಇಟ್ಕೊಂಡಿದ್ದೀರಾ? ಸ್ವಚ್ಛತೆಗೆ ಯಾವ ರೀತಿ ಆದ್ಯತೆ ಇದೆ ಸರ್?
ನಾವು ಗ್ರಾಮ ನೈರ್ಮಲ್ಯ ಅಂತ ಸ್ಕೀಮ್ ಇದು ಮಾಡಿ ನಾವು ಆಗಾಗ್ಗೆ ಚರಂಡಿಗಳನ್ನೆಲ್ಲ ಕ್ಲೀನ್ ಮಾಡಿಸೋದು, ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ, ಮತ್ತು ಅಲ್ಲಿ ತೊಂದರೆ ಇದ್ದರೆ ಚರಂಡಿ ಇಲ್ಲ ಅಂದರೆ ಚರಂಡಿ ಮಾಡಿಸೋದು, ಅದನ್ನೆಲ್ಲ ಇದು ಮಾಡಿ ನಾವು ಆಗಾಗ್ಗೆ ಮೆಡಿಷನ್ನು ಪಂಚಾಯತಿಯಿಂದ ಸಿಂಪರಣೆ ಮಾಡೋದು ಸೊಳ್ಳೆ ಇದು ಕಾಟಕ್ಕೆ ಇದಕ್ಕೆಲ್ಲ, ಮತ್ತು ಬ್ಲೀಚಿಂಗು ಅದು ವ್ಯವಸ್ಥೆ ಎಲ್ಲ ಮಾಡಿ, ಮತ್ತು ಏನು ಅಲ್ಲಲ್ಲೇ ನಾವು ವಾಟರ್ ಸಪ್ಲೈ ಏನಿದೆ ಆ ಕಡೆ ಎಲ್ಲ ಸ್ವಲ್ಪ ಬ್ಲೀಚಿಂಗ್ ಹಾಕಿ ಕ್ಲೀನ್ ಮಾಡಿ ಸಿಸ್ಟಮ್ಗಳು ಅವೆಲ್ಲನೂ ಕ್ಲೀನ್ ಇಟ್ಕೊಂಡು ಒಳ್ಳೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಒಂದು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅದನ್ನು ಒಳ್ಳೆ ನೀರು ಪ್ರತಿ ಮನೆಗೂ ತಲುಪ್ತದೆ, ಶುದ್ಧ ನೀರು ತಲುಪ್ತದೆ.
ಹ್ಮ್ ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನೀವು ನಿಮ್ಮ ಭಾಗದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ ಸರ್?
ನಾವು ಪ್ರತಿ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಅವರು ಇಂಡಿವಿಜುವಲ್ ಆಗಿ ಏನು ಈಗ ಖಾಸಗಿ ಶಾಲೆಗಳಿದಾವೆ ಅಲ್ಲಿ ಹೋಗಿ ಎಜುಕೇಷನ್ ಮಾಡೋಕ್ಕೆ ತುಂಬ ದುಬಾರಿ ಆಯ್ತದೆ ಅಂತ ಹೇಳಿ ಬಡವರಿಗೆ ನಾವು ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳು ಏನಿದ್ದಾವೆ ಅದನ್ನು ನಾವು ಅವರು ಒತ್ತು ಕೊಟ್ಟು ಮಾಸ್ಟ್ರಿಗಿರ್ಬೋದು, ಅಲ್ಲಿ ಏನು ಅನುದಾನಗಳು ಏನು ಬೇಕು, ಅಲ್ಲಿ ಮಕ್ಕಳಿಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಬಗೆಹರಿಸೋದು, ಮತ್ತು ಅಲ್ಲಿ ಏನು ಅನುದಾನ ಬೇಕು ತಂದುಕೊಟ್ಟು ಸ್ಕೂಲ್ ಬಿಲ್ಡಿಂಗ್ ಆಗ್ಬೋದು, ಪ್ರತಿಯೊಂದು ಆಗ್ಬೋದು.
ಹ್ಮ್ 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 ಹ್ಮ್
ಆದರೂ ಮನೆಯಲ್ಲಿ ಹೋಗಿ ಕೆಲವು ಅವ್ರಿಗೆ ಎಜುಕೇಷನ್ ಬಗ್ಗೆ ಅವ್ರ ಮಕ್ಕಳ ಬಗ್ಗೆ ಅಷ್ಟೊಂದು ಕಾಳಜಿ ಇರಲ್ಲ. ಅವ್ರಿಗೆ ಮಾಹಿತಿ ಕೊಟ್ಟು ತಿಳಿಸಿ ನಿಮ್ಮ ಮಕ್ಕಳನ್ನ ಎಜುಕೇಷನ್ ಕೊಡಿಸಿ, ಅವರು ಮುಂದೆ ಚೆನ್ನಾಗಿ ಬೆಳೀಲಿ, ಸದೃಢವಾಗಿ ಈ ದೇಶದ ಪ್ರಜೆ ಆಗಲಿ ಅಂತ ಹೇಳಿ ನಾವು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಅದರಲ್ಲಿ ನಾವು ಒತ್ತು ಕೊಟ್ಟು ಜೊತೆಯಲ್ಲಿ ಅವ್ರ ಜೊತೆಯಲ್ಲಿ ಇದ್ದೀವಿ ನಾವು ಇದುವರೆಗೂ.
ಹ್ಮ್ ಹ್ಮ್ ಸರ್, ಈಗ ಮುಂದೆ ಈ ಉಳಿದಿರುವಂತ ಅವಧಿಯಲ್ಲಿ ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿ ಪರ?
ಅಭಿವೃದ್ಧಿ ಆಗಬೇಕು, ಆರ್ಥಿಕವಾಗಿ ಎಲ್ಲರೂ ಮುಂದೆ ಬರಬೇಕು, ಅಭಿವೃದ್ಧಿ ಆಗಬೇಕು.
ಹ್ಮ್
ಬಡವರು ಬಡವರು ಏಳಿಗೆನೆ ಹಳ್ಳಿಗಳು, ಹಳ್ಳಿಲಿ ಬಡವರು ಉದ್ಧಾರ ಆದರೆ ಹಳ್ಳಿ ಉದ್ಧಾರ ಆದರೆ ಡಿಲ್ಲಿ ಉದ್ಧಾರ ಆದಂಗೆ ಅಂತ ಹಿಂದೆ ಏನು ಹೇಳಿರ್ತಾರೆ ಅದ್ರ ಪ್ರಕಾರ ಇನ್ನೂ ಆರ್ಥಿಕವಾಗಿ ಬಡವರು ಮುಂದೆ ಬರಬೇಕು.
ಹ್ಮ್ ಹ್ಮ್
ಅವರು ಎಲ್ಲರಿಗೂ ಒಂದು ಈ ದೇಶದ ಮಾಹಿತಿ, ಕಾನೂನು ಮತ್ತು ಇದೆಲ್ಲ ತಿಳಿಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸಾಮಾಜಿಕ ಬಗ್ಗೆ ಎಲ್ಲ ಕಳಕಳಿ ಮನವಿ, ಅವ್ರಿಗೆ ಕ ಸಾಮಾಜಿಕದ ಬಗ್ಗೆ ಎಲ್ಲ ಮಾಹಿತಿ ತಿಳಿಸೋದು, ಅವ್ರಿಗೆ ಮಾರ್ಗದರ್ಶನ ಕೊಟ್ಕೊಂಡು ನಾವು ಅವ್ರ ಜೊತೆಯಲ್ಲಿ ಇದ್ಕೊಂಡು ಕಷ್ಟ ಸುಖ ಸ್ಪಂದಿಸ್ತೀವಿ.
ಸರ್, ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಪಕ್ಷದ ವಿಚಾರ ನಿಮ್ಮ ಒಂದು ಭಾಗದಲ್ಲಿ ಯಾವ ರೀತಿ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದ್ದೀರಾ, ಯಾವ ರೀತಿ ನಿಮ್ಮ ಒಂದು ಪಕ್ಷದ ಬಗ್ಗೆ ಇಲ್ಲಿ ಎಲ್ಲ ಕಾರ್ಯ ನಡೀತಾ ಇದೆ ಸರ್?
ನಾವು ಪಕ್ಷಕ್ಕೋಸ್ಕರ ಒತ್ತು ಕೊಡ್ತೀವಿ, ಮಾಡ್ತೀವಿ. ಆದರೆ ನಾವು ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡಲ್ಲ. ಯಾವುದೇ ಪಾರ್ಟಿ ಪಕ್ಷ ತಾರತಮ್ಯ ಇಲ್ಲ. ವಸತಿ ಯೋಜನೆ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಪ್ರತಿಯೊಂದು ಫಲಾನುಭವಿಗೆ ಏನು ತಲುಪಿಸ್ಬೇಕೋ ಅದರಲ್ಲಿ ಯಾವುದೇ ರಾಜಕೀಯ ಮಾಡಲ್ಲ. ನಾವು ಎಲ್ಲಾನು ಒಂದೇ, ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿ ನಾವು ಎಲ್ಲರನ್ನೂ ಜೊತೆಯಲ್ಲಿ ತಗೊಂಡೋಗ್ತೀವಿ.
ಸರ್, ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಹಾಲಿ ಶಾಸಕರು ರಂಗನಾಥ್ ಸರ್ ಇದ್ದಾರೆ. ಇವರ ಕಡೆಯಿಂದ ನಿಮ್ಮ ಒಂದು ವ್ಯಾಪ್ತಿಗೆ ಆಗಿರುವಂಥ ಕೆಲಸ ಮತ್ತು ರಂಗನಾಥ್ ಸರ್ ಅವ್ರ ಬಗ್ಗೆ ಹೇಳಿ ಸರ್, ಯಾವ ರೀತಿ ವ್ಯಕ್ತಿ, ಯಾವ ರೀತಿ ಸ್ಪಂದನೆ ಇದೆ ಸರ್ ಅವರು?
ನಮ್ಮ ಶಾಸಕರು ಡಾಕ್ಟರ್ ರಂಗನಾಥ್ ಸಾರು ಬಡವರಿಗೆ ತುಂಬ ಸ್ಪಂದಿಸ್ತಾರೆ. ಈ ಕ್ಷೇತ್ರ ಅವ್ರು ಬಂದ್ಮೇಲೆ ಅಭಿವೃದ್ಧಿ ಆಗಿದೆ. ಮುಂದೆ ಒಳ್ಳೆ ಅಭಿವೃದ್ಧಿ ತಗೊಂಡೋಗ್ತಾರೆ, ಬಡವರು ಏಳಿಗೆಗೆ ಶ್ರಮಿಸ್ತಾರೆ. ಮತ್ತೆ ಆರೋಗ್ಯದ ಬಗ್ಗೆ ತುಂಬಾ ಅವರು ಡಾಕ್ಟರ್ ಆಗಿರೋದ್ರಿಂದ ಮೊದಲನೇ ಆದ್ಯತೆ ಅವರು ಆರೋಗ್ಯ. ಆರೋಗ್ಯದ ಬಗ್ಗೆ ಅವರು ತುಂಬಾ ಕಾಳಜಿ ವಹಿಸಿ ಬಡವರಿಗೆ ಆರೋ ಯಾರೇ ಅವರು ತೊಂದರೆ, ನಮ್ ಕಷ್ಟ ಇದೆ, ನಮ್ದು ಆರೋಗ್ಯದ ಬಗ್ಗೆ ಪ್ರಾಬ್ಲಮ್ ಇದೆ ಅಂತ ಹೋದ್ರೆ ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಮಾಡಿಸಿ, ಅವ್ರಿಗೆ ಮೆಡಿಸಿನ್ನು ಮತ್ತೆ ಆರ್ಥಿಕವಾಗೂ ಅವ್ರಿಗೆ ಸಪೋರ್ಟ್ ಮಾಡಿ ತುಂಬಾ ಒತ್ತು ಕೊಡ್ತಾರೆ. ಅವರೇ ಈ ಒಂದು ಪಥದಲ್ಲಿ ಮುಂದೆ ಇರೋವರೆಗೂ ಅಭಿ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ. ನಮಗೂ ಹಳ್ಳಿಗಳಿಗೂ ಒಳ್ಳೆ ಅನುದಾನಗಳು ಕೊಟ್ಟು ಮನೆಗಳಿರ್ಬೋದು, ಇವತ್ತು ಮನೆಗಳಿಗೆ ತುಂಬಾ ಒತ್ತು ಕೊಟ್ಟು ಮನೆಗಳು ತಂದು ಕೊಟ್ಟಿದ್ದಾರೆ ಬಡವರಿಗೆ. ಆಮೇಲೆ ಸೈಟ್ಗಳು, ಸರ್ಕಾರಿ ಜಾಗಗಳನ್ನ ಗುರುತಿಸಿ ಸೈಟ್ಗಳು ಮಾಡ್ತವ್ರೆ. ನಮ್ಮ ಪಂಚಾಯತಿಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಎಕರೆ ಸೈಟನ್ನ ಈಗ ರೀಸೆಂಟ್ ಆಗಿ ಸೈಟ್ ಮಾಡ್ತವ್ರೆ. ಹನ್ನೆರಡರಿಂದ ಹದಿನೈದು ಎಕರೆ ಬರ್ಬೋದು ಎಲ್ಲ ವಾರ್ಡಲ್ಲೂ. ಪ್ರತಿ ವಾರ್ಡಲ್ಲೂ ಎರಡು ಎಕರೆಯಿಂದ ಹಿಡಿದು ಎರಡೂವರೆ ಎಕರೆ ಮೂರು ಎಕರೆವರೆಗೂ ಪ್ರತಿ ವಾರ್ಡಲ್ಲೂ ಸೈಟ್ ಮಾಡ್ತವ್ರೆ. ಸರ್ಕಾರಿ ಜಾಗಗಳನ್ನ ಗುರುತಿಸಿ ಬಡವರಿಗೆ ಸೈಟ್ಗಳು ಕೊಡಬೇಕು ಅಂತ ಹೇಳಿ ತುಂಬಾ ಒತ್ತು ಕೊಡ್ತಾರೆ. ಈ ಕ್ಷೇತ್ರದ ಬಗ್ಗೆ, ಜನಗಳ ಬಗ್ಗೆ ತುಂಬಾ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡ್ತಾರೆ.
ಯುವ ಶಕ್ತಿ ದೇಶದ ಶಕ್ತಿ ಅಂತಾರೆ. ಯುವಕರು ಬಹಳಷ್ಟು ಜನ ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ ಈಗ. ಅವರಿಗೆ ಏನು ಸಲಹೆ ಸೂಚನೆ ಕೊಡಕ್ಕೆ ಇಷ್ಟಪಡ್ತೀರಾ ಸರ್, ತಾವು ಒಬ್ರು ಅನುಭವದ ರಾಜಕಾರಣಿ ಆಗಿ?
ಯುವಕರು ಮುಂದೆ ಬರಬೇಕು, ಎಜುಕೇಟೆಡ್, ಈಗಿನ ಮುಂದೆ ಪ್ರಜೆಗಳು ಬೆಳಿಬೇಕು, ಒಳ್ಳೆ ರೀತಿಲಿ ಬಡವರಿಗೆ ಸಪೋರ್ಟ್ ಮಾಡ್ಕೊಂಡು ಅವರು ಒಳ್ಳೆ ಮಾರ್ಗದರ್ಶನ ಕೊಟ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು. ಈಗಿನ ಒಂದು ಎಜುಕೇಟೆಡು ಬಂದರೆ ಮುಂದೆ ಈ ದೇಶದ ಅಭಿವೃದ್ಧಿ ಬಗ್ಗೆ ತಿಳುವಳಿಕೆ, ಮಾಹಿತಿ ಎಲ್ಲನೂ ತಿಳ್ಕೊಂಡು ಅಭಿವೃದ್ಧಿ ಮಾಡಲಿ, ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಯುವಕರು ಬರಲಿ ಅಂತ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಊರಿನ ಜನ ಮತದಾರರು ನಿಮ್ಮನ್ನು ಎರಡು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಮಾಡಿದ್ದಾರೆ, ಆಯ್ಕೆ ಮಾಡಿದ್ದಾರೆ. ಮತ್ತೆ ನಿಮ್ಮ ಬೆಂಬಲಿತ ಏನು ಅಭ್ಯರ್ಥಿ ನೀವು ನಿಲ್ಲಿಸಿದ್ದೀರಾ ಅವರಿಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ ನಿಮ್ಮನ್ನು ನೋಡಿ.
ಹೌದು.
ಅವರಿಗೆ ನಮ್ಮ ಒಂದು ನಿಮ್ಮ ಒಂದು ಮತದಾರರಿಗೆ ಏನು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಹ್ಞೂ. ನಮ್ಮನ್ನು ಗುರುತಿಸಿ ನಮಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ನಮ್ಮನ್ನು ಜನ ಬೆಳೆಸವ್ರೆ.
ಹ್ಮ್
ಮತ್ತು ನಮ್ಮ ಏನು ಸ್ನೇಹಿತರು ಲೀಡ್ರುಗಳಿರ್ಬೋದು, ನಮ್ಮ ಇನ್ನೊಬ್ಬರು ಸದಸ್ಯರಿರ್ಬೋದು, ಪ್ರತಿಯೊಬ್ಬರು ನಮ್ಮಲ್ಲಿ ಒಂದು ಒಳ್ಳೆತನನ ಗುರುತಿಸಿ ನಮಗೆ ಪ್ರೋತ್ಸಾಹ ಕೊಟ್ಟು ಏನಾದ್ರು ನಮ್ಮಲ್ಲಿ ತಪ್ಪುಗಳಿದ್ರೆ ತಿದ್ದಿ ನಮ್ಮನ್ನು ಬೆಳೆಸವ್ರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲ ನಾನು ವಂದನೆ ತಿಳಿಸ್ತೀನಿ ನಾನು ಈ ಮುಖಾಂತರ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ತೆ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಟಿ. ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು, ಇದೇ ಒಂದು ಪಂಚಾಯಿತಿಯಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರಾದ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ಕೊಳ್ತಾರೆ ವೀಕ್ಷಕರೇ. ನಿಮ್ಮಂಥವರ ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗಿ ಮುಂದೆ ಬಂದು ನಿಂತ್ಕೊಳ್ತಾರೆ ವೀಕ್ಷಕರೇ. ಇಂಥವರನ್ನು ನಾವು ಗುರುತಿಸಿ ನಿಮ್ಮ ಮುಂದೆ ತ ತೊಗೊಂಬಂದಿಟ್ಟಿದ್ದೀವಿ ವೀಕ್ಷಕರೇ. ಮತ ಯಾಚನೆ ಮಾಡೋ ಟೈಮಲ್ಲಿ ಯಾರು ಒಂದು ಸೇವೆ ಮಾಡ್ತಾರೆ ಅದಕ್ಕೆ ನೋಡಿ, ಯಾರು ಒಂದು ಸಮಾಜ ಸೇವಕರಿದ್ದಾರೆ, ಯಾರು ಒಂದು ಕೆಲಸ ಮಾಡ್ತಾರೆ ಅಂಥವರಿಗೆ ಆಯ್ಕೆ ಮಾಡಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.